ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಸಿಂಪಲಾಗಿ ಈಸಿಯಾಗಿ ಸೀರೆ ಹೇಗೆ ಉಡ್ಸೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ. ಮೊದಲನೇದಾಗಿ ಸೀರೆನ ಅರ್ಧ ಮಡ್ಚ್ಕೊಂಡಿದ್ದೀನಿ. ಮಡ್ಚ್ಕೊಂಡ್ಬಿಟ್ಟು ಎರಡೂ ಕೊನೆ, ಆ ಕಡೆ ಕೊನೆ ಈ ಕಡೆ ಕೊನೆ, ಎರಡೂ ಕೊನೆಗಳಲ್ಲೂ ಈ ರೀತಿ ನೆರಿಗೆನ ಮಾಡ್ಕೋತಾ ಇದ್ದೀನಿ. ಚಿಕ್ಕದಾಗಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೋಬಹುದು, ಇಲ್ಲ ನಿಮಗೆ ಅಗಲವಾಗಬೇಕಂದ್ರೆ ಅಗಲವಾಗೂ ಸಹ ಮಾಡ್ಕೋಬೋದು. ನೋಡಿ, ನಾನೊಂದು ಮೂರರಿಂದ ನಾಲ್ಕು ಫ್ಲೀಟ್ಸ್ ಬರೋ ರೀತಿ ಮಾಡಿದ್ದೀನಿ. ನಂತರ ಇದಕ್ಕೆ ಕ್ಲಿಪ್ಗಳನ್ನು ಹಾಕ್ಕೊಂಡು ಎರಡೂ ಕೊನೆಗಳಲ್ಲೂ ನಾನು ನೆರಿಗೆ ಮಾಡಿದಾದಮೇಲೆ ಮಧ್ಯ ಮಿಕ್ಕಿರೋ ಅಂಥ ಭಾಗ ಏನಿದೆ ಅಲ್ಲಿ ನಾನು ಈ ರೀತಿ ನೆರಿಗೆಗಳನ್ನು ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇಲ್ಲೂ ಅಷ್ಟೇ ಕ್ಲಿಪ್ ಆದರೂ ಹಾಕ್ಕೋಬೋದು, ಇಲ್ಲ ದಾರನಾದರೂ ಕಟ್ಕೋಬೋದು. ನೀಟಾಗಿ ನೆರಿಗೆಗಳನ್ನೆಲ್ಲ ಅರೇಂಜ್ ಮಾಡಿಕೊಂಡು ನೋಡಿ, ನಾನು ಈ ರೀತಿ ಮೇಲೊಂದು ಕ್ಲಿಪ್ಪು ಕೆಳಗೊಂದು ಕ್ಲಿಪ್ಪು ಎರಡು ಕ್ಲಿಪ್ಪನ್ನು ಹಾಕ್ಕೊಂಡು ಈಗ ಸೀರೆ ದೇವಿಗೆ ಉಡ್ಸೋದಕ್ಕೆ ರೆಡಿ ಇದೆ. ನೆಕ್ಸ್ಟು ಈಗ ಹೇಗೆ ಉಡ್ಸೋದು ಅಂತ ನೋಡೋಣ. ನೋಡಿ, ನಾನು ಈ ರೀತಿ ಕೆಳಗಡೆ ನೆಲದ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ಟೇಬಲ್ ಮೇಲೆ ಸಹ ಇದನ್ನು ಇದೇ ರೀತಿ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಎರಡು ಮಣೆಯನ್ನು ಇಟ್ಟಿದ್ದೀನಿ ಎರಡು ಸ್ಟೆಪ್ಪಲ್ಲಿ. ನಂತರ ಈ ರೀತಿ ಒಂದು ಚಿಕ್ಕ ಬಿಂದಿಗೆಗೆ ನಾನು ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ನಾನು ವಿಡಿಯೋನಲ್ಲಿ ತೋರಿಸೋ ರೀತಿ ಮಾಡ್ತಾ ಹೋಗಿ. ಬಿಂದಿಗೆಗೆ ನೀವು ಬೇಕಂದರೆ ಕೆಳಗಡೆ ಡಬಲ್ ಸೈಡ್ ಗಮ್ ಟೇಪ್ ಹಾಕಿ ಅಂಟಿಸ್ಬಿಡಿ, ಸ್ವಲ್ಪ ಸಹ ಕದಲೋದಿಲ್ಲ. ಈಗ ನಾನೇನು ಮಧ್ಯದಲ್ಲಿ ನೆರಿಗೆಗಳನ್ನ ಮಾಡ್ಕೊಂಡಿದ್ದೀನಲ್ಲ ಅದನ್ನು ನೋಡಿ ಈ ರೀತಿ ಟೈಟಾಗಿ ಕಟ್ಕೋತಾ ಇದ್ದೀನಿ. ಹೈಟ್ ಎಷ್ಟು ಬೇಕು ನೋಡ್ಕೊಳ್ಳಿ, ನಿಮಗೆ ಅಷ್ಟು ಮಡಚ್ಕೊಂಡು ಕಟ್ಕೊಳ್ಳಿ. ನಾನು ಈ ರೀತಿ ನೋಡಿ ಇಷ್ಟು ಹೈಟಲ್ಲಿ ಬರೋ ರೀತಿ ಕಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಫಸ್ಟು ಬ್ಲೌಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಲೌಸ್ ಪೀಸನ್ನು ನಾನು ಕೈಗಳಿಗೆ ಹೇಗೆ ಅರೇಂಜ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ನಾಲ್ಕು ಮಡಿಕೆಯಾಗಿ ಮಡಚ್ಕೊಳ್ಳಿ. ಅದಾದಮೇಲೆ ಕೈನ ಈ ರೀತಿ ಇಟ್ಟುಬಿಟ್ಟು ನೋಡಿ ಬ್ಲೌಸ್ ಪೀಸ್ನ ಅದಕ್ಕೆ ಈ ರೀತಿ ಸುತ್ಕೊಳ್ಳಿ. ವಿಡಿಯೋನಲ್ಲಿ ತೋರಿಸೋ ರೀತಿ ನೀವು ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ಗುಂಡು ಪಿನ್ನನ್ನು ಹಾಕಿಬಿಟ್ಟು ಸೆಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಕಡೆ ಆಯ್ತಲ್ಲ, ಇನ್ನೊಂದು ಕಡೆನೂ ಅಷ್ಟೇ, ಇನ್ನೊಂದು ಕಡೆ ಕೊನೆ ಏನಿರುತ್ತೆ ಅದನ್ನು ಅಷ್ಟೇ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಟ್ಟು ಕೈನ ಮಧ್ಯಕ್ಕೆ ಈ ರೀತಿ ಇಟ್ಟುಬಿಟ್ಟು ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಗುಂಡು ಪಿನ್ ಹಾಕಿದ್ರೆ ಕೈಗಳು ರೆಡಿ ಆಗುತ್ತೆ. ಇದನ್ನು ಹೇಗೆ ಇಡೋದು ತೋರಿಸ್ತೀನಿ. ತುಂಬ ಈಸಿಯಾಗಿ ಇಡ್ಬೋದು, ಉದುರೋಗೋದಿಲ್ಲ, ಹಾಗೆ ನೀಟಾಗೂ ಕಾಣಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ ನಮಗೆ. ನೋಡಿ, ಗುಂಡು ಪಿನ್ ಹಾಕಿದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಈಗ ಇದನ್ನು ಹೇಗೆ ಇಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾವು ಬಿಂದಿಗೆಗೆ ಒಂದು ಕಂಬಿ ಅಥವಾ ಕೋಲು ಏನಾದರೂ ಕಟ್ಕೊಂಡಿರ್ತೀವಲ್ಲ, ಅದಕ್ಕೆ ಇಲ್ಲಿ ನೋಡಿ ನಾನೀಗ ವೀಡಿಯೋನಲ್ಲಿ ತೋರಿಸೋ ರೀತಿ ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡ್ಬಿಟ್ಟು ಹಿಂಭಾಗಕ್ಕೆ ಆ ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ಎಳೆದು ಇಟ್ಕೊಂಡು ಒಂದು ಕ್ಲಿಪ್ಪನ್ನು ಈ ರೀತಿ ಹಾಕ್ಕೊಂಬಿಡಿ. ಆವಾಗ ಕೈಗಳು ಈ ರೀತಿ ನೀಟಾಗಿರುತ್ತೆ. ನಿಮಗೆ ಬೇಕಂದರೆ ಎರಡು ಕೈನ ಸೇರಿಸಿ ಒಂದು ದಾರ ಸಹ ಕಟ್ಕೋಬೋದು, ನೀಟಾಗಿ ಅಲ್ಲಾಡದೆ ಇರುತ್ತೆ.
ಕೈಗಳನ್ನು ಹಾಕಿದ್ದಾದಮೇಲೆ ಈಗ ಸೆರಗನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಕಡೆ ಸೆರಗನ್ನು ಆಪೋಸಿಟಲ್ಲಿ ಹಾಕಬೇಕು. ಈ ರೀತಿ ಎರಡೂ ಕಡೆ ಸೆರಗನ್ನು ಹಾಕ್ಕೊಳ್ಳಿ. ಸೆರಗು ಸ್ವಲ್ಪ ನಾನು ಉದ್ದನೇ ಬಿಟ್ಕೊಂಡಿದ್ದೀನಿ. ನಂತರ ಸೆರಗು ಹಾಕಿದ್ದಾದಮೇಲೆ ನೀಟಾಗಿ ಒಂದು ದಾರದಿಂದನೋ ಅಥವಾ ಸೊಂಟದ ಪಟ್ಟಿ ಇದ್ದರೆ ಸೊಂಟದ ಪಟ್ಟಿನಲ್ಲೋ ಈ ರೀತಿ ಕಟ್ಟಿ ಮುಂದ್ಗಡೆ ನೆರಿಗೆಗಳನ್ನೆಲ್ಲ ಅರೇಂಜ್ ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ಸೆರಗನ್ನು ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಕೈಗಳಿಟ್ಟಿರ್ತೀವಲ್ಲ, ಕೈಗಳ ಕೆಳಗಡೆ ನೋಡಿ ಈ ರೀತಿ ಕೈಗಳ ಕೆಳಗಡೆ ಆ ನೆರಿಗೆ ನೀಟಾಗಿ ಕಾಣಿಸೋ ರೀತಿ ಇಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ನೆರಿಗೆ ಕಾಣಿಸ್ಬೇಕು. ಆ ಒಂದು ಬಾರ್ಡರು, ಆ ಬಾರ್ಡ್ರ್ ಏನಿರುತ್ತೆ ಅದು ನೀಟಾಗಿ ಕಾಣಿಸ್ಬೇಕು. ಆ ರೀತಿ ಫೋಲ್ಡ್ ಮಾಡಿ. ಅದಾದಮೇಲೆ ಸೈಡಲ್ಲೂ ಅಷ್ಟೇ, ನಮಗೆ ಸೈಡಲ್ಲೂ ನೆರಿಗೆ ಇರುತ್ತಲ್ಲ ನೋಡಿ, ಈ ರೀತಿ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಅಷ್ಟೇ ಈ ರೀತಿ ಕಾಣಿಸೋ ರೀತಿ, ನೀಟಾಗಿ ಕಾಣಿಸೋ ರೀತಿ, ಬಾರ್ಡ್ರ್ ಕಾಣಿಸೋ ರೀತಿ ಈ ರೀತಿ ಇಟ್ಕೊಳ್ಳಿ. ನೋಡಿ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಾಡಿ ನೋಡಿ. ಹಾಗೆ ನಿಮಗೆ ಬೇಕಂದರೆ ಕಾಲುಗಳನ್ನು ಸಹ ನೀವು ಮಾಡ್ಬೋದು, ಅಂದರೆ ಕಾಲುಗಳನ್ನು ಸಹ ಇಟ್ಟು ಅರೇಂಜ್ ಮಾಡ್ಬೋದು. ಹಾಗೆ ಮುಂದ್ಗಡೆ ನೆರಿಗೆಗಳನ್ನು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡಿ ಅರೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟು ದೇವಿಗೆ ಏನೆಲ್ಲ ಆಭರಣಗಳನ್ನ ಹಾಕ್ತೀರಾ ಅದನ್ನೆಲ್ಲ ಹಾಕ್ಕೊಳ್ಳಿ. ನಿಮಗೆ ಕೈ ಸರಿಯಾಗಿ ನಿಲ್ಲೋದಿಲ್ಲ, ಜಾರಿ ಜಾರಿ ಹೋಗುತ್ತೆ ಅಂತಂದರೆ ನಾನು ಮುಂಚೆನೇ ಹೇಳ್ದಂಗೆ ಸೆರಗನ್ನು ಹಾಕೋದಕ್ಕೂ ಮುಂಚೆನೇ ಅಲ್ಲಿಗೆ ಒಂದು ಎರಡು ಕೈಗಳಿಗೂ ಸೇರಿಸಿ ಸೊಂಟದ ಒಂದು ಭಾಗದಲ್ಲಿ ಒಂದು ದಾರನ ಕಟ್ಬಿಡಿ. ಟೈಟಾಗಿ ನಾವು ಎಲ್ಲಿ ಹಾಕಿರ್ತೀವೋ ಅಲ್ಲೇ ಟೈಟಾಗಿ ಇರತ್ತೆ. ಸೊ ನೆಕ್ಸ್ಟು ನೋಡಿ, ನಾನು ಎಲ್ಲ ಈ ರೀತಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಹಾಗೆಯೇ ದೇವ್ರಿಗೆ ಮುಖವಾಡ ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಬೋದು. ಕೊನೆಯದಾಗಿ ನೋಡಿ ಈ ರೀತಿ ಕಾಣಿಸುತ್ತೆ. ಈ ಸರಿ ವರಮಹಾಲಕ್ಷ್ಮಿಗೆ ನೀವು ಈ ರೀತಿ ದೇವಿನ ಅಲಂಕಾರ ಮಾಡಿ ನೋಡಿ, ತುಂಬ ಚೆನ್ನಾಗಿರತ್ತೆ.